ನಮಸ್ಕಾರ, ಕೊರೋನಾ ಅಪ್ಡೇಟ್ ಬುಲೆಟಿನ್ಗೆ ಸ್ವಾಗತ. ನಾನ್ Sharmita Shetty. Lockdown four point O ಅಂದ್ರೆ ಸೋಮವಾರದಿಂದ ಯಾವ ತರ ಇರುತ್ತೆ ನಮ್ಮ ದೇಶದಲ್ಲಿ, ಜನ ಏನೆಲ್ಲ ಮುಂಚೆ ಮುನ್ನೆಚ್ಚರಿಕೆಯನ್ನು ವಹಿಸಬೇಕು, ಈ ಬಗ್ಗೆ ಕೇಂದ್ರ ಸರ್ಕಾರದಿಂದ ಮಾರ್ಗಸೂಚಿ ಇವತ್ತೇ ಪ್ರಕಟವಾಗುವಂತ ಸಾಧ್ಯತೆ ಇದೆ. ಈಗಾಗಲೇ ಸಿದ್ಧವಾಗಿದೆ ಹೊಸ ಮಾರ್ಗಸೂಚಿ. ಕೇಂದ್ರ ಗೃಹ ಇಲಾಖೆಯಿಂದ ಒಂದು ಬ್ಲೂ ಪ್ರಿಂಟ್ ಕೂಡ ರೆಡಿಯಾಗಿದೆ. ಎಲ್ಲಾ ಸಿಎಂಗಳ ಸಲಹೆಯನ್ನ ಕೇಂದ್ರ ಸರ್ಕಾರ ಪಡ್ಕೊಂಡಿದೆ. ಮತ್ತೆ ಹದಿನೈದನೇ ತಾರೀಕಿನ ತನಕ ಅವಕಾಶ ಇತ್ತು ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ. ಹೆಚ್ಚುವರಿಯಾಗಿ ಮತ್ತೇನಾದ್ರೂ ಸಲಹೆ ಕೊಡಬೇಕು ಅಂತಿದ್ರೆ, ಮತ್ತೆ ಏನೆಲ್ಲ ವಿನಾಯಿತಿ ಬೇಕು ಅಂತ ಇದ್ರೆ ಲೆಟರ್ ಬರೀರಿ ಅಂತ ನರೇಂದ್ರ ಮೋದಿ ಅವರು ಲಾಸ್ಟ್ ಟೈಮ್ ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಎಲ್ಲಾ ರಾಜ್ಯದ ಸಿಎಂಗಳ ಜೊತೆ ಮಾತನಾಡುವಾಗ ಹೇಳಿದ್ರು. ಈಗ ಮಾರ್ಗಸೂಚಿ ಅಂತೂ ರೆಡಿ ಆಗಿದೆ. ಸೋಮವಾರದಿಂದ lock lockdown four point O ಯಾವ ರೀತಿಯಾಗಿರುತ್ತೆ ಅಂತ ಇಲ್ಲಿ ಹಲವು ವಲಯಗಳಿಗೆ ವಿನಾಯಿತಿ ಕೊಡುವಂತ ಚಾನ್ಸಸ್ ಮ್ಯಾಕ್ಸಿಮಮ್. ಮತ್ತೆ ಆಯಾ ರಾಜ್ಯಗಳಿಗೆ ಈಗ ಸ್ವಾತಂತ್ರ್ಯ ಕೊಡುವಂತ ಚಾನ್ಸಸ್ ಇದೆ ಕೇಂದ್ರ ಸರ್ಕಾರದಿಂದ. ಹಂತ ಹಂತವಾಗಿ ರೈಲು ಸೇವೆ ಆರಂಭ ಆಗಬಹುದು, ವಿಮಾನಯಾನ ಸೇವೆ ಆರಂಭವಾಗಬಹುದು. ಮಾರ್ಗಸೂಚಿಯಲ್ಲಿ ರಾಜ್ಯಗಳಿಗೆ ಹೆಚ್ಚಿನ ಸ್ವಾತಂತ್ರ್ಯ ಕೊಡುವಂತ ಚಾನ್ಸಸ್ ಇದೆ. ಮತ್ತೆ ಈಗ ಗ್ರೀನ್ ಝೋನ್ ಅಂತ ಅಂದ್ರೆ ಎಲ್ಲಿ ಒಂದು ಪಾಸಿಟಿವ್ ಕೇಸ್ ಇಲ್ಲಿ ತನಕ ರಿಪೋರ್ಟ್ ಆಗಿಲ್ಲ ಅಲ್ಲಿ ಸಂಪೂರ್ಣವಾಗಿ ಸಡಿಲಿಕೆ ಮಾಡುವಂತ ಚಾನ್ಸಸ್ ಇದೆ. ಬಟ್ ಕಂಟೈನ್ಮೆಂಟ್ ಝೋನ್ಗಳಲ್ಲಿ ಮಾತ್ರ lockdown ಯಥಾ ಪ್ರಕಾರವಾಗಿ ಮುಂದುವರಿಯುವಂತ ಸಾಧ್ಯತೆ ಇರುತ್ತೆ. ಇನ್ನು ಹಂತ ಹಂತವಾಗಿ ಬಸ್, ರೈಲು, ಮೆಟ್ರೋ ಸಂಚಾರವನ್ನ ಆರಂಭ ಮಾಡುವಂತ ಚಾನ್ಸಸ್ ಇದೆ. ಟ್ಯಾಕ್ಸಿ, ಆಟೋ, ನಗರ ಸಾರಿಗೆ ಸಂಚಾರ ಕೂಡ ಸಾಧ್ಯತೆ ಇದೆ. ಆನ್ಲೈನ್ ನಲ್ಲಿ ಎಲ್ಲ ವಸ್ತುಗಳನ್ನ ಇನ್ಮೇಲೆ ಖರೀದಿ ಮಾಡಬಹುದು ಅಂತ ಅನ್ಸುತ್ತೆ ಸೋಮವಾರದಿಂದ. ಬಟ್ ಅಫಿಷಿಯಲ್ ಆಗಿ ಈಗ ಕೇಂದ್ರ ಗೃಹ ಇಲಾಖೆಯಿಂದ ಒಂದು ಮಾರ್ಗಸೂಚಿ ಪ್ರಕಟವಾಗುತ್ತೆ. ಅದರಲ್ಲಿ ಈ ಬಗ್ಗೆ ಎಲ್ಲ ಮೆನ್ಷನ್ ಮಾಡಿರ್ತಾರೆ. ಅಂದ್ರೆ lockdown four point O rules ಹೆಂಗಿರುತ್ತೆ, ನಾವೇನೆಲ್ಲ ಫಾಲೋ ಮಾಡಬೇಕು ಅಂತ. ಇನ್ನು ಎಲ್ಲಾ ರೀತಿಯ ಕೈಗಾರಿಕೆಗಳನ್ನ ತೆರೆಯೋದಕ್ಕೆ ಅವಕಾಶ ಕೊಡುವಂತ ಸಾಧ್ಯತೆ ಇದೆ. ನರೇಂದ್ರ ಮೋದಿ ಅವರೇ ಈ ಬಗ್ಗೆ ಹೇಳಿದ್ರು, lockdown four ಪಾಯಿಂಟ್ ಓ ಇರುತ್ತೆ, ಕಂಟಿನ್ಯೂ ಆಗುತ್ತೆ ಹದಿನೆಂಟನೇ ತಾರೀಕಿನಿಂದ. ಆದ್ರೆ ಈ ಹಿಂದೆ ಇತ್ತಲ್ಲ lockdown, ಅದ್ರ ತರ ಇರೋದಿಲ್ಲ. ಅದು ಹೊಸ ರೂಪದೊಂದಿಗೆ ಹೊಸ ನಿಯಮಗಳೊಂದಿಗೆ ಇರುತ್ತೆ. ಅದನ್ನ ಕೇಂದ್ರ ಸರ್ಕಾರ ಹೇಳುತ್ತೆ ಹದಿನೆಂಟನೇ ತಾರೀಕಿನ ಒಳಗೆ ಅಂತ ಹೇಳಿದ್ರು. ಸೊ ಇವತ್ತೇ ಆಲ್ಮೋಸ್ಟ್ ಯಾವ ತರ ಮಾರ್ಗಸೂಚಿ ಇರಬಹುದು, ಬ್ಲೂ ಪ್ರಿಂಟ್ ಆಲ್ರೆಡಿ ರೆಡಿ ಆಗಿದೆ. ಈಗ ಅಧಿಕೃತವಾಗಿ ಅದನ್ನ ಪ್ರಕಟಣೆ ಮಾಡಬೇಕು ಅಷ್ಟೇ. ಬಟ್ ಕಂಟೈನ್ಮೆಂಟ್ ಝೋನ್ಗಳಲ್ಲಿ ಮಾತ್ರ ಭದ್ರತೆಯನ್ನ ಹೆಚ್ಚಳ ಮಾಡುವಂತ ಸಾಧ್ಯತೆ ಇದೆ. ಆರೆಂಜ್ ಝೋನ್ ಅಲ್ಲಿ ಸ್ವಲ್ಪ ನಿರ್ಬಂಧ ಸಾಧ್ಯತೆ ಇದೆ. ಈಗ ರೆಡ್ ಝೋನ್ಗಳಲ್ಲಿ ಏನೆಲ್ಲ ತೆಗಿಬೇಕು, ತೆಗಿಬಾರ್ದು, ಹಾಗೆ ಕಂಟಿನ್ಯೂ ಆಗಬೇಕು, ಕ್ಲೋಸ್ ಮಾಡಿ ಇಟ್ಕೋಬೇಕು. ಸೊ ಈ ಬಗ್ಗೆ ಮಾರ್ಗಸೂಚಿಯಲ್ಲಿ ಅಧಿಕೃತವಾಗಿ ಪ್ರಕಟಣೆ ಆಗುತ್ತೆ. ಮತ್ತೀಗ ಕೇಂದ್ರ ಸರ್ಕಾರ ಆಯಾ ರಾಜ್ಯಗಳಿಂದ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿರೋದ್ರಿಂದ ಆಯಾ ರಾಜ್ಯಗಳಿಗೆ ಮ್ಯಾಕ್ಸಿಮಮ್ ಈಗ ಅಧಿಕಾರ ಕೊಡುವಂತ ಸಾಧ್ಯತೆ ಇದೆ. ಅಂದ್ರೆ ಸ್ವಾತಂತ್ರ್ಯ, ಈಗ ನೀವೇ ಡಿಸೈಡ್ ಮಾಡ್ಕೊಳ್ಳಿ ನಿಮ್ಮ ರಾಜ್ಯದಲ್ಲಿ ಹೆಂಗಿರಬೇಕು lockdown, ಅಂದ್ರೆ ಯಾವುದಕ್ಕೆ ಪರ್ಮಿಷನ್ ಕೊಡಬೇಕು, ಯಾವುದಕ್ಕೆ ಪರ್ಮಿಷನ್ ಕೊಡಬಾರ್ದು, ಅಥವಾ ಯಥಾ ಪ್ರಕಾರವಾಗಿ ಕಂಟಿನ್ಯೂ ಆಗ್ಬೇಕಾ ಏನು ಎತ್ತ, ಕೈಗಾರಿಕೆಗಳಿಗೆ ಓಪನ್ ಮಾಡೋದಕ್ಕೆ ಎಲ್ರಿಗೂ ಅವಕಾಶ ಕೊಡ್ಬೇಕಾ, ಎಲ್ಲಾ ಉದ್ಯೋಗಿಗಳನ್ನ ಕರೆಸ್ಕೊಳ್ಬೇಕಾ. ಸೊ ಇದನ್ನ ನೀವು ನೀವೇ ಡಿಸೈಡ್ ಮಾಡ್ಕೊಳ್ಳಿ ಅಂತ ಆಯಾ ರಾಜ್ಯ ಸರ್ಕಾರಗಳಿಗೆ ಕೇಂದ್ರ ಸರ್ಕಾರ ಹೇಳುವಂತ ಚಾನ್ಸಸ್ ಮ್ಯಾಕ್ಸಿಮಮ್ ಇದೆ ಅಂತ ಗೊತ್ತಾಗಿದೆ. ಸದ್ಯಕ್ಕಂತೂ ಶಾಲಾ ಕಾಲೇಜುಗಳು ಓಪನ್ ಆಗೋದಿಲ್ಲ. ಮತ್ತೆ ಧಾರ್ಮಿಕ ರಾಜಕೀಯ ಸಭೆಗಳಿಗೆ ನಿರ್ಬಂಧ ಮುಂದುವರಿಯುವಂತ ಸಾಧ್ಯತೆ ಇದೆ. ಮತ್ತೆ ಮಾಲ್ಸ್, ಥಿಯೇಟರ್ಸ್ ಅದು ಕೂಡ ಸದ್ಯಕ್ಕೆ ಓಪನ್ ಆಗೋದಿಲ್ಲ. ಸೊ ಆ ತರಾನೇ ಈಗ ಕಂಟಿನ್ಯೂ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಫೋರ್ ಪಾಯಿಂಟ್ ಓ ನಲ್ಲಿ ಮಾರ್ಗಸೂಚಿಯಲ್ಲಿ ಪ್ರಕಟ ಮಾಡುವಂತ ಸಾಧ್ಯತೆ ಇದೆ. ಮತ್ತೆ ಈಗ ಮದುವೆ ಅಂತ್ಯ ಸಂಸ್ಕಾರಕ್ಕೆ ಒಂದಿಷ್ಟು ಜನ ಅಂತ ನಿರ್ಬಂಧ ಇದೆ. ಸೊ ಅದನ್ನ ಸ್ವಲ್ಪ ಜಾಸ್ತಿ ಮಾಡುವಂತ ಚಾನ್ಸಸ್ ಇದೆ. ಇನ್ನು ಹಂತ ಹಂತವಾಗಿ ಈಗ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಅವೆಲ್ಲವನ್ನು ಕೂಡ ನಿಧಾನವಾಗಿ ಸ್ಟಾರ್ಟ್ ಮಾಡುವಂತ ಸಾಧ್ಯತೆ ಇದೆ. ಸೋಮವಾರದಿಂದ ನಮ್ಮ ಜನಜೀವನ ಹೆಂಗಿರ್ಬೇಕು, ನಮ್ಮ ಬದುಕು ಹೆಂಗಿರ್ಬೇಕು, ನಮ್ಮ ಲೈಫ್ ಸ್ಟೈಲ್ ಹೆಂಗಿರ್ಬೇಕು, ಈ ಬಗ್ಗೆ ಕೇಂದ್ರ ಸರ್ಕಾರ ಈಗ ಮಾರ್ಗಸೂಚಿಯನ್ನ ಪ್ರಕಟಗೊಳಿಸುತ್ತೆ. ಇವತ್ತೇ ಆಲ್ಮೋಸ್ಟ್ ಅದು ಅಧಿಕೃತವಾಗಿ ಪ್ರಕಟಣೆ ಆಗಬಹುದು ಅಂತ ನಿರೀಕ್ಷೆಗಳು ಇರೋದು. ಈಗ ಬಹಳಷ್ಟು ಆತಂಕ ಇರೋದು ರೆಡ್ ಝೋನ್ ಮತ್ತೆ ಕಂಟೈನ್ಮೆಂಟ್ ಝೋನ್ಗಳಲ್ಲಿ ಏನೇನು ಇರುತ್ತೆ, ಏನೇನು ಇರೋದಿಲ್ಲ ಅಂತ. ಸೊ ಆ ರೆಡ್ ಝೋನ್ ಮತ್ತೆ ಈ ಕಂಟೈನ್ಮೆಂಟ್ ಪ್ರದೇಶ ಅತಿ ಹೆಚ್ಚು ಪಾಸಿಟಿವ್ ಕೇಸ್ಗಳು ರಿಪೋರ್ಟ್ ಆಗುತ್ತಲ್ಲ, ಸೊ ಅಲ್ಲಿ ಹೆಂಗ್ ಮ್ಯಾನೇಜ್ ಮಾಡುತ್ತೆ ಸರ್ಕಾರ, ಅದು ರಾಜ್ಯ ಸರ್ಕಾರ ಇರ್ಬೋದು ಅಥವಾ ಕೇಂದ್ರ ಸರ್ಕಾರ. ಸೊ ಏನ್ ಮಾರ್ಗಸೂಚಿಯಲ್ಲಿ ಸಡಿಲಿಕೆ ಮಾಡುತ್ತಾ ಅಥವಾ ಭದ್ರತೆ ಹೆಚ್ಚಳ ಮಾಡಿ ಅಲ್ಲಿ ಯಾವ ತರ ಇರುತ್ತೆ ಈ lockdown four point ಓ ಅನ್ನೋದು ಒಂದು ಕುತೂಹಲ ಇದ್ರೆ, ಈಗ ಆರೆಂಜ್ ಝೋನ್ ಮತ್ತೆ ಗ್ರೀನ್ ಝೋನ್, ಗ್ರೀನ್ ಝೋನ್ ಅಲ್ಲಂತೂ ಎಲ್ಲಾ ಚಟುವಟಿಕೆಗಳಿಗೆ ಅನುಮತಿ ಕೊಡುವಂತ ಚಾನ್ಸಸ್ ಇದೆ. ಮ್ಯಾಕ್ಸಿಮಮ್ ರಿಯಾಯಿತಿ ಸಿಗೋದೇ ಈಗ ಸಡಿಲಿಕೆ ಮಾಡೋದೇ ಗ್ರೀನ್ ಝೋನ್ಗಳಲ್ಲಿ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಹೆಂಗಿರ್ಬೋದು ಹಂಗಾದ್ರೆ ಮಾರ್ಗಸೂಚಿ ಇವತ್ತೇ ಪ್ರಕಟ ಆಗುತ್ತಾ ಇಲ್ವಾ, ಹೊಸ ರೂಲ್ಸ್ ಏನ್ ಹೇಳುತ್ತೆ, ಈ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕೊಡ್ತಾರೆ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ನವದೆಹಲಿ ರಿಪೋರ್ಟರ್ ಧರಣೇಶ್. ಧರಣೇಶ್, ಹದಿನೆಂಟನೇ ತಾರೀಕಿನ ಒಳಗೆ ಮಾರ್ಗಸೂಚಿ ಏನಿರುತ್ತೆ ಅಂತ ನಾವು ಹೇಳ್ತೀವಿ ಅಂತ ನರೇಂದ್ರ ಮೋದಿ ಅವರು ಲಾಸ್ಟ್ ಟೈಮ್ ಹೇಳಿದ್ರು ಭಾಷಣ ಮಾಡುವಾಗ. ಸೊ ಈಗ ಇವತ್ತೇ ಅದು ಅಧಿಕೃತವಾಗಿ ಪ್ರಕಟಣೆ ಆಗುತ್ತೆ ಅಂತ ಒಂದು ನಿರೀಕ್ಷೆ ಇದೆ. ಹಾಗಾದ್ರೆ ಹೊಸ ರೂಲ್ಸ್ ನಲ್ಲಿ ಏನಿರುತ್ತೆ ಏನಿರಲ್ಲ?
ಈಗ ಮೇ ಹದಿನೈದನೇ ತಾರೀಕೊಳಗೆ ರಾಜ್ಯ ಸರ್ಕಾರಗಳು ಏನೋ ಅವ ಏನೋ ಎಲ್ಲ ಅವರ ಶಿಫಾರಸು ಏನು ಅಂತ ಅನ್ನುವಂತನ್ನ ಕೇಂದ್ರ ಸರ್ಕಾರಕ್ಕೆ ಕೊಡಬೇಕಿತ್ತು. ಕೇಂದ್ರ ಸರ್ ಕೇಂದ್ರ ಸರ್ಕಾರ.
ಫೈನ್, ಮತ್ತೆ ಮಾಹಿತಿಯನ್ನ ಪಡ್ಕೊಳ್ಳೋಣ ಧರಣೇಶ್ ಅವರಿಂದ. ಈಗ ಏನೇನ್ ಇರುತ್ತೆ ರಾಜ್ಯದಲ್ಲಿ, ಏನೇನ್ ಇರೋದಿಲ್ಲ, ಈ ಎಲ್ಲ ವಿಚಾರವಾಗಿ. ಸೊ ಇದೀಗ lockdown four ಪಾಯಿಂಟ್ ಓ ನಲ್ಲಿ ಕೇಂದ್ರ ಸರ್ಕಾರ ಏನ್ ಮಾರ್ಗಸೂಚಿ ಕೊಡುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಎಸ್, ನಮ್ಮ ರಿಪೋರ್ಟರ್ ಧರಣೇಶ್ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. Please go ahead Dharanesh.
Hello,
Dharanesh, ಆಗ್ಲೇ ಹೇಳ್ತಾ ಇದ್ರಿ ಹೊಸ ರೂಲ್ಸ್ ಯಾವ ತರ ಇರಬಹುದು ಮತ್ತೆ ಆಯಾ ರಾಜ್ಯ ಸರ್ಕಾರಗಳಿಗೆ ಎಷ್ಟು ಫ್ರೀಡಮ್ ಕೊಡಬಹುದು ಅಂತ. Please go ahead.
ಆ ಈಗ ನಾಲ್ಕನೇ ಹಂತದ lockdown ಅನ್ನ ಜಾರಿ ಮಾಡಲಿಕ್ಕೆ ಈಗಾಗಲೇ ಮಾರ್ಗಸೂಚಿಗಳನ್ನ ಕೇಂದ್ರ ಸರ್ಕಾರ ಒಂದ್ ಹಂತದಲ್ಲಿ ಸಿದ್ಧಪಡಿಸಿದೆ. ಆದ್ರೆ ರಾಜ್ಯ ಸರ್ಕಾರಗಳಿಗೆ ಮಾಹಿ ಏನೋ ಕೆಲವು ಶಿಫಾರಸನ್ನ ಕೊಡ್ಲಿಕ್ಕೆ ಮೇ ಹದಿನೈದನೇ ತಾರೀಕು ಒಳಗಡೆಗೆ ಸಮಯಾವಕಾಶವನ್ನ ನೀಡಿತ್ತು. ಆದ್ರೆ ಆ ಈಗ ಎಲ್ಲ ರಾಜ್ಯ ಸರ್ಕಾರಗಳಿಂದ ಬಹುತೇಕ ಮಾಹಿತಿಗಳು ಬಂದಿದ್ದಾವೆ. ಈ ಸಂಬಂಧಪಟ್ಟಂತೆ ಕೇಂದ್ರ ಗೃಹ ಇಲಾಖೆ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೇತೃತ್ವದಲ್ಲಿ ಸಭೆಯನ್ನ ನಡೆಸಿದೆ. ಅಂದ್ರೆ ಅಂತಿಮ ಹಂತದ ರೂಪುರೇಷೆಗಳನ್ನ ನಿರ್ಧರಿಸಲಿಕ್ಕೆ ಈ ಸಭೆಯನ್ನ ನಡೆಸಲಾಗಿದೆ. ಯಾವ್ಯಾವ ರಾಜ್ಯಗಳಿಂದ ಏನೇನು ಮಾಹಿತಿಗಳು ಬಂದಿದ್ದಾವೆ, ಸಲಹೆ ಶಿಫಾರಸು ಬಂದಿದೆ ಅನ್ನುವಂಥದ್ದನ್ನ ಪರಿಶೀಲಿಸಲಾಗ್ತಾ ಇದೆ. ನಮ್ಗೆ ಈಗ ತಿಳಿದು ಬರ್ತಿರುವಂತಹ ಮಾಹಿತಿಗಳ ಪ್ರಕಾರ ಪಂಜಾಬ್, ಪಶ್ಚಿಮ ಬಂಗಾಳ, ಮಹಾರಾಷ್ಟ್ರ, ತ್ರಿಪುರಾ, ಸಿಕ್ಕಿಂ, ಮಿಜೋರಾಂ ರಾಷ್ಟ್ರ, ತೆಲಂಗಾಣ ಈ ಇಷ್ಟು ರಾಷ್ಟ್ರಗಳು ಕೂಡ lockdown ವಿಸ್ತರಣೆ ಆಗ್ಲಿ ಎನ್ನುವಂತಹ ಅಭಿಪ್ರಾಯವನ್ನ ವ್ಯಕ್ತಪಡಿಸಿವೆ. ಅಂದ್ರೆ ಸಂಪೂರ್ಣವಾಗಿ lockdown ವಿಸ್ತರಣೆ ಆಗ್ಲಿ ಅನ್ನುವಂತಹ ವ್ಯಕ್ತ ಅಭಿಪ್ರಾಯವನ್ನ ವ್ಯಕ್ತಪಡಿಸಿವೆ. ಈ ಇಂಟ್ರೆಸ್ಟಿಂಗ್ಲಿ ಅಂತಂದ್ರೆ ಸಿಕ್ಕಿಂನಲ್ಲಿ ಒಂದೇ ಒಂದು ಕರೋನಾ ಪ್ರಕರಣ ಇಲ್ಲ, ಆದ್ರೂ ಕೂಡ ಅವರು lockdown ವಿಸ್ತರಣೆ ಮಾಡಿ ಅನ್ನುವಂತ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ತ್ರಿಪುರಾದಲ್ಲಿ ಬಿಜೆಪಿ ಆಡಳಿತ ಇದೆ, ಅವರು ಕೂಡ lockdown ವಿಸ್ತರಣೆ ಮಾಡಿ ಅಂತ ಹೇಳಿದ್ದಾರೆ. ಮಿಜೋರಾಂನಲ್ಲಿ ಈಗಾಗಲೇ ಮೇ ಮೂವತ್ತೊಂದರವರೆಗೆ lockdown ಅನ್ನ ಅಲ್ಲಿನ ಸರ್ಕಾರ, ಅಲ್ಲಿನ ಮುಖ್ಯಮಂತ್ರಿ ವಿಸ್ತರಣೆ ಮಾಡಿ ಆಗಿದೆ. ಆದ್ರೂ ಕೇಂದ್ರ ಸರ್ಕಾರಕ್ಕೆ ಅವರು ಮನವಿ ಮಾಡಿದ್ದಾರೆ. ಇನ್ನು lockdown ಸಂಪೂರ್ಣವಾಗಿ ಬೇಡವೇ ಬೇಡ ಅಂತೇಳಿ ಯಾವ ರಾಜ್ಯ ಸರ್ಕಾರವೂ ಕೂಡ ಹೇಳಿಲ್ಲ. ಏನಿದ್ರು ಆರ್ಥಿಕ ಚಟುವಟಿಕೆಗಳಿಗೆ ವಿನಾಯಿತಿ ಕೊಡಿ, ನಮ್ಗೆ ಮಾರ್ಕೆಟ್ ಓಪನ್ ಮಾಡಿ ಮತ್ತಿತರ ಡಿಮಾಂಡ್ ಅನ್ನ ಮಾಡಿದರೆ ಹೊರತು ಸಂಪೂರ್ಣವಾಗಿ lockdown ಬೇಡ ಅಂತ ಹೇಳಿಲ್ಲ. ಆ ಬಹುತೇಕ ರಾಜ್ಯಗಳಿಂದ ಅಂತಾರಾಜ್ಯ ಸಾರಿಗೆ ವ್ಯವಸ್ಥೆಯನ್ನ ಮುಕ್ತಗೊಳಿಸಿ ಎನ್ನುವಂತಹ ಮನವಿಗಳು ಬಂದಿದ್ದಾವೆ. ಆದ್ರೆ ಇದಕ್ಕೆ ಛತ್ತೀಸ್ಗಢ ತೀವ್ರವಾಗಿ ವಿರೋಧಿಸ್ತಿದೆ ಅನ್ನುವಂತ ಮಾಹಿತಿ ಕೂಡ ಲಭ್ಯ ಆಗ್ತಿದೆ. ಯಾಕೆಂದ್ರೆ ಮಧ್ಯಪ್ರದೇಶದಲ್ಲಿ, ಛತ್ತೀಸ್ಗಢಕ್ಕೆ ಹೊಂದಿಕೊಂಡಿರುವಂತಹ ಮಧ್ಯಪ್ರದೇಶದಲ್ಲಿ ಕರೋನಾ ಸೋಂಕು ಹರಡುವಿಕೆ ಬಹಳ ತೀವ್ರವಾಗಿದೆ. ಆ ಕಾರಣಕ್ಕೋಸ್ಕರ ಛತ್ತೀಸ್ಗಢ ಅಂತಾರಾಜ್ಯ ಸಾರಿಗೆ ವ್ಯವಸ್ಥೆಯನ್ನ ಮತ್ತೆ ಆರಂಭಿಸಲಿಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಿದೆ. ದೆಹಲಿ ಸರ್ಕಾರ ಆ ಮಾರ್ಕೆಟ್ಗಳನ್ನ ಓಪನ್ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡಿ ಎಂದಿದೆ. ಕರ್ನಾಟಕ ಎರಡು ಮುಖ್ಯವಾದಂತಹ ಬೇಡಿಕೆಗಳನ್ನ ಇಟ್ಟಿದೆ. ಒಂದು, ಆರ್ಥಿಕ ಚಟುವಟಿಕೆಗಳಿಗೆ ಅನುವು ಮಾಡಿಕೊಡಿ ಅಂತ. ಇನ್ನೊಂದು, ಮೇ ಮೂವತ್ತೊಂದರವರೆಗೆ ರೈಲು ಮತ್ತು ವಿಮಾನ ಸಂಪರ್ಕವನ್ನ ಕಲ್ಪಿಸಬೇಡಿ, ರಾಜ್ಯಗಳಿಗೆ ದೇಶೀಯ ವಿಮಾನ ಹಾರಾಟಕ್ಕೆ ಮತ್ತು ರೈಲು ಸಂಚಾರಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಡಿ, ಆಗ ಎಗೈನ್ ಕರೋನಾ ಸೋಂಕು ಹರಡುವಂತಹ ಸಾಧ್ಯತೆ ಇರುತ್ತೆ ಅನ್ನುವಂಥದ್ದು ಕರ್ನಾಟಕದ ಅಭಿಪ್ರಾಯ. ಇದೇ ರೀತಿಯ ಅಭಿಪ್ರಾಯವನ್ನ ಆ ತಮಿಳುನಾಡು ಕೂಡ ವ್ಯಕ್ತಪಡಿಸಿದೆ. ಕರ್ನಾಟಕದ ತರದ ತಮಿಳುನಾಡು, ಕೇರಳಗಳು ಕೂಡ ಕರ್ನಾಟಕದ ಅಭಿಪ್ರಾಯಕ್ಕೆ ದನಿಗೂಡಿಸಿವೆ. ಸೊ ಇದೆಲ್ಲ ಆದ್ಮೇಲೆ ಕೇಂದ್ರ ಸರ್ಕಾರ ಈಗ ಒಂದ್ ಹಂತದ ನಿರ್ಧಾರವನ್ನ ಮಾಡಿದೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಅದ್ರ ಪ್ರಕಾರ ಹಸಿರು ವಲಯಗಳಲ್ಲಿ ಸಂಪೂರ್ಣವಾಗಿ ಹ್ಮ್ ನಾವು ವಿನಾಯಿತಿಯನ್ನ ನೀಡಲಾಗುತ್ತೆ, ಅಂದ್ರೆ ಸಹಜ ಸ್ಥಿತಿಗೆ ತರಲಾಗುತ್ತೆ.
Okay
ಕೆಂಪು ವಲಯಗಳಲ್ಲಿ ಮಾತ್ರ ಕೆಲವು ರಿಸ್ಟ್ರಿಕ್ಷನ್ಸ್ ಇರ್ತವೆ ಅಂತ ಹೇಳಲಾಗಿದೆ. ಉಳಿದಂತೆ ಶಾಲಾ ಕಾಲೇಜುಗಳು, ಮಾಲ್ಗಳು, ಸಿನಿಮಾ ಥಿಯೇಟರ್ಗಳು, ಧಾರ್ಮಿಕ ಕಾರ್ಯಕ್ರಮಗಳು, ಸಾರ್ವಜನಿಕ ಕಾರ್ಯಕ್ರಮಗಳನ್ನ ಸದ್ಯಕ್ಕೆ ಅವಕಾಶ ಕೊಡಲ್ಲ ಅನ್ನುವಂತ ಖಚಿತ ಮಾಹಿತಿಗಳು ನ್ಯೂಸ್ ಏಟೀನ್ಗೆ ಲಭ್ಯ ಆಗಿವೆ. Sharmita.
fine, thank you Dharanish ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಇನ್ನು ರಾಜ್ಯದಲ್ಲಿ lockdown ಬಹುತೇಕ ಸಡಿಲಿಕೆ ಆಗುವಂತ ಚಾನ್ಸಸ್ ಇದೆ. ಕಂಟೈನ್ಮೆಂಟ್ ಝೋನ್ಗಳಲ್ಲಿ ಮಾತ್ರ ಈ lockdown ಮುಂದುವರಿಯುವಂತ ಸಾಧ್ಯತೆಗಳು ಇರೋದು. ಈಗ ಸೋಮವಾರದಿಂದ lockdown four point ಓ ಜಾರಿಗೆ ಬರುತ್ತೆ. ಸೊ ಮಾರ್ಗಸೂಚಿ ಬೇರೆ ತರ ಇರುತ್ತೆ. ನಾವು ಇಷ್ಟು ದಿನ ಏನ್ lockdown ಅಲ್ಲಿ ಫಾಲೋ ಮಾಡ್ಕೊಂಡು ಬಂದಿದ್ವಿ, ಅದಕ್ಕೂ ಸೋಮವಾರದಿಂದ lockdown ಜಾರಿ ಆಗುತ್ತಲ್ಲ ಫೋರ್ ಪಾಯಿಂಟ್ ಓ, ಸೊ ಅದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಹೊಸ ರೂಲ್ಸ್ ಅನ್ನ ನಾವು ಫಾಲೋ ಮಾಡಬೇಕಾಗತ್ತೆ. ಈಗ ನಮ್ಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಕಂಟೈನ್ಮೆಂಟ್ ಝೋನ್ಗಳಲ್ಲಿ ಮಾತ್ರ ಸ್ವಲ್ಪ lockdown ಸ್ಟ್ರಿಕ್ಟ್ ಆಗಿ ಇರುತ್ತೆ ಅಂತ, ಮತ್ತೆ ಉಳಿದ ಕಡೆಗಳಲ್ಲಿ ಎಲ್ಲ ಚಟುವಟಿಕೆಗೆ ಸರ್ಕಾರ ಅವಕಾಶವನ್ನ ಮಾಡಿಕೊಡಬಹುದು ಅಂತ. ಬಿಎಂಟಿಸಿ ಬಸ್ಗಳ ಓಡಾಟಕ್ಕೆ ಅನುಮತಿ ನೀಡುವಂತ ಸಾಧ್ಯತೆ ಇದೆ, ಅದು ಸೋಮವಾರದಿಂದ ನಾಡಿದ್ರಿಂದ. ಇನ್ನು ಕರ್ತವ್ಯಕ್ಕೆ ಹಾಜರಾಗೋದಕ್ಕೆ ಬಿಎಂಟಿಸಿ ಸಿಬ್ಬಂದಿಗೆ ಈಗ ಸೂಚನೆಯನ್ನ ನೀಡಲಾಗಿದೆ ಇಲಾಖೆ ವತಿಯಿಂದ. ಬಸ್ಗಳಲ್ಲಿ ಸಾಮಾಜಿಕ ಅಂತರ ಅತ್ಯಂತ ಮುಖ್ಯವಾಗುತ್ತೆ. ಇನ್ನು ಆಟೋ ಟ್ಯಾಕ್ಸಿ ಚಾಲನೆಗೆ ಅನುಮತಿ ಕೊಡುವಂತ ಸಾಧ್ಯತೆ ಇದೆ. ಆಟೋಗಳಲ್ಲಿ ಒಬ್ಬರಿಗೆ, ಟ್ಯಾಕ್ಸಿಗಳಲ್ಲಿ ಇಬ್ಬರಿಗೆ ಪ್ರಯಾಣ ಮಾಡೋದಕ್ಕೆ ಅವಕಾಶವನ್ನ ಕೊಡುವಂತ ಸಾಧ್ಯತೆ ಇರೋದು. ಇನ್ನು ಮಾಲ್ಸ್ ಥಿಯೇಟರ್ಸ್ ಕತೆ ಏನೋ, ಮಾಲ್ಸ್ ಸದ್ಯಕ್ಕೆ ಓಪನ್ ಆಗಲ್ಲ, ಥಿಯೇಟರ್ಸ್ ಕೂಡ ಸದ್ಯಕ್ಕೆ ಓಪನ್ ಆಗೋದಿಲ್ಲ. ಅದಕ್ಕೆ ಅನುಮತಿಯನ್ನ ಕೊಡುವಂತ ಚಾನ್ಸಸ್ ತೀರಾ ಕಡಿಮೆ ಇದೆ ಸದ್ಯದ ಮಟ್ಟಿಗೆ. ಇನ್ನು ಪಾಸ್ನ ಆಧಾರದ ಮೇಲೆ ಅಂತರ್ಜಿಲ್ಲೆ ಸಂಚಾರಕ್ಕೆ ಅನುಮತಿ ಕೊಡಬಹುದು ಸರ್ಕಾರ. ಹಂತ ಹಂತವಾಗಿ ಸರ್ಕಾರಿ ಸಾರಿಗೆ ಸಂಚಾರ ಕೂಡ ಆರಂಭವಾಗುವಂತ ಸಾಧ್ಯತೆ ಇರೋದು. ಸದ್ಯಕ್ಕೆ ಬೆಂಗಳೂರಲ್ಲಿ ಮೆಟ್ರೋ ರೈಲು ಕೂಡ ಸಂಚಾರ ಮಾಡೋದಿಲ್ಲ ಅನ್ನೋ ವಿಚಾರ ಗೊತ್ತಾಗ್ತಾ ಇದೆ. ಕಾರ್ಖಾನೆಗಳಲ್ಲಿ ನಿಯಮಿತ ಸಿಬ್ಬಂದಿಯಿಂದ ಕೆಲಸಕ್ಕೆ ಅನುಮತಿ ಕೊಡುವಂತ ಸಾಧ್ಯತೆ ಇದೆ. ಇನ್ನು ಡೆಂಟಲ್ ಕ್ಲಿನಿಕ್ಗಳಿಗೆ ಅನುಮತಿ ಇರೋದಿಲ್ಲ. ಯಾಕಂದ್ರೆ ಅಲ್ಲಿ ಡೆಂಟಲ್ ಕ್ಲಿನಿಕ್ಗಳು ಈಗ ಸದ್ಯ ಕ್ಲೋಸ್ ಆಗಿವೆ. ಡಾಕ್ಟರ್ ಪೇಷಂಟ್ ಹತ್ರಕ್ಕೆ ಹೋಗ್ಬೇಕಾಗತ್ತೆ ಚೆಕ್ ಎಲ್ಲ ಮಾಡುವಂತ ಸಂದರ್ಭದಲ್ಲಿ. ಸೊ ಹಾಗಾಗಿ ಡೆಂಟಲ್ ಕ್ಲಿನಿಕ್ಗಳು ಇನ್ ಮುಂದೆ ಕೂಡ ಓಪನ್ ಆಗೋದಿಲ್ಲ ಸದ್ಯಕ್ಕೆ. ಇನ್ನು ಹೋಟೆಲ್ಗಳಿಗೆ ಷರತ್ತುಬದ್ಧ ಅನುಮತಿ ಕೊಡುವಂತ ಸಾಧ್ಯತೆ ಇದೆ. ಹಾಗಾದ್ರೆ ನಮ್ಮ ರಾಜ್ಯದಲ್ಲಿ, ಅದರಲ್ಲೂ ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಏನಿರುತ್ತೆ ಏನಿರೋದಿಲ್ಲ, ಏನೆಲ್ಲ ಚಾನ್ಸಸ್ ಇರ್ಬೋದು ಸೋಮವಾರದಿಂದ, ಈ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ನಮ್ಮ ರಿಪೋರ್ಟರ್ ಥಾಮಸ್. ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಥಾಮಸ್, ಹಾಗಾದ್ರೆ ನಮ್ಮ ರಾಜ್ಯದಲ್ಲಿ ಏನಿರುತ್ತೆ ಏನಿರೋದಿಲ್ಲ ಪರ್ಟಿಕ್ಯುಲರ್ ಆಗಿ ಬೆಂಗಳೂರಲ್ಲಿ ಹೇಳೋದಾದ್ರೆ?
ಪರ್ಟಿಕ್ಯುಲರ್ ಆಗಿ ಬೆಂಗಳೂರಲ್ಲಿ ಹೇಳೋದಾದ್ರೆ ಬೆಂಗಳೂರು ಕೂಡ ಒಂದ್ ರೀತಿ ರೆಡ್ ಝೋನ್ ಅಲ್ಲಿ ಇರೋದ್ರಿಂದಾಗಿ ಸಾಕಷ್ಟು ಚಟುವಟಿಕೆಗಳು ಆ ಆರಂಭ ಆಗುವಂತ ಸಾಧ್ಯತೆಗಳು ಕಡಿಮೆ ಇದೆ ಅಂತ ಹೇಳಿದ್ರು ಕೂಡ ಎಲ್ಲೋ ಒಂದ್ ಕಡೆ ಒತ್ತಡಗಳು ಜಾಸ್ತಿ ಕಂಡು ಬರ್ತಾ ಅಲ್ಲದೆ ಪ್ರಧಾನಮಂತ್ರಿಗಳು ಈಗಾಗಲೇ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಅದಕ್ಕೆ ಸಂಬಂಧಪಟ್ಟಂತ ಅವರವ್ರ ವಿವೇಚನೆಗೆ ಬಿಟ್ಟಿರೋ ಬಿಟ್ಟಿರುವಂತ ಒಂದು ವಿಷಯ ಆಗಿದೆ ಅನ್ನೋಂಥ ಮಾತನ್ನ ಹೇಳಿರೋದ್ರಿಂದಾಗಿ ಒಂದಷ್ಟು ರಿಲ್ಯಾಕ್ಸೇಷನ್ ಅಂದ್ರೆ ನಿರೀಕ್ಷೆಗಿಂತ ಹೆಚ್ಚಿನ ರಿಲ್ಯಾಕ್ಸೇಷನ್ ಕೊಡುವಂತ ಸಾಧ್ಯತೆಗಳಿದೆ ಅನ್ನುವಂತ ಇದು ಕೂಡ ಅಲ್ಲಿ ಕಂಡು ಬರ್ತಾ ಇದೆ. ಯಾಕಂದ್ರೆ ಮಾರ್ಗಸೂಚಿ ಈಗಾಗಲೇ ಪ್ರಕಟವಾಗಿದೆ. ಆ ಮಾರ್ಗಸೂಚಿ ಅನ್ವಯ ನೋಡೋದಾದ್ರೆ ಸಾಕಷ್ಟು ಆ ಸಿದ್ಧತೆಗಳನ್ನು ಕೂಡ ಈಗಾಗಲೇ ಮಾಡ್ಕೊಳ್ಳಾಗಿದೆ. ಪ್ರಮುಖವಾಗಿ ಬೆಂಗಳೂರಿಗೆ ಬೆಂಗಳೂರಿಗೆ ಸಂಬಂಧಪಟ್ಟಂಗೆ ನೋಡೋದಾದ್ರೆ K S R T C ಬಸ್ಗಳ ಸಂಚಾರವನ್ನು ನಾವು ಸಂಪೂರ್ಣವಾಗಿ ಆರಂಭ ಆಗತ್ತೆ ಅಂತ ಹೇಳಕ್ಕಾಗಲ್ಲ. ಅದು ಸಂಚಾರನು ಕೂಡ ಆದ್ಯತೆಯ ಮೇರೆಗೆ ಅದು ಆರಂಭವಾಗದ ಸಾಧ್ಯತೆಗಳು. ಇನ್ನು ಬಿ ಎಂ ಟಿ ಸಿ ಬಸ್ಗಳು ಏನ್ ನೌಕರರಿಗೆ ಎಲ್ಲರೂ ಬಂದ್ಬಿಡಿ ಅಂತ ಹೇಳಿದಾರೆ ಅಂತ ತಕ್ಷಣ ನಾವು ಪೂರ್ಣ ಪ್ರಮಾಣದಲ್ಲಿ ಆರೂವರೆ ಸಾವಿರ ಬಸ್ಗಳೇನಿದಾವೆ ಎಲ್ಲಾ ಬಸ್ಗಳು ರಸ್ತೆಗಳಿರ್ತವೆ ಅಂತ ಹೇಳಕ್ಕಾಗೋದಿಲ್ಲ. ಅದು ಕೂಡ ಆದ್ಯತೆಯ ಮೇರೆಗೆ ಕಾರ್ಯಾಚರಣೆ ಒಳಪಡುವಂತ ಸಾಧ್ಯತೆ ಇದೆ. ಮೆಟ್ರೋಗಂತೂ ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ ಅನ್ನೋದು ಸ್ಪಷ್ಟಗೊಳಿಸ್ತಾರೆ. ಯಾಕಂತ ಹೇಳಿದ್ರೆ ಎ ಸಿ ಇರೋದ್ರಿಂದಾಗಿ ಆ ಒಂದು ಕೊರೋನಾದ ಸಾಂಕ್ರಾಮಿಕತೆ ಹೆಚ್ಚಾಗುವಂತ ಸಾಧ್ಯತೆ ಇರೋದ್ರಿಂದಾಗಿ ಹವಾನಿಯಂತ್ರಿತ ವ್ಯವಸ್ಥೆ ಇರುವಂತ ಮೆಟ್ರೋಗೆ ಯಾವುದೇ ಕಾರಣಕ್ಕೂ ಅವಕಾಶ ಇಲ್ಲ. ಹಾಗಾಗಿ ಮೆಟ್ರೋದಲ್ಲಿ ಪ್ರಯಾಣಿಸಬಹುದು ಅನ್ನೋ ನಿರೀಕ್ಷೆ ಇಟ್ಕೊಂಡಂತವ್ರು ಅದನ್ನ ಒಂದಷ್ಟು ದಿನ ಪೋಸ್ಟ್ಪೋನ್ ಮಾಡಬೇಕಾಗುತ್ತೆ. ಇನ್ನು ಕಟ್ಟಡ ನಿರ್ಮಾಣಕ್ಕೆ ಅವಕಾಶವನ್ನ ನೀಡಬೇಕನ್ನುವಂತ ಒತ್ತಡಗಳು ಕಂಡು ಬಂದಿರೋದ್ರಿಂದಾಗಿ ಒಂದಷ್ಟು ಷರತ್ತುಬದ್ಧವಾಗಿ, ಯಾಕಂದ್ರೆ ಸಾಮಾಜಿಕ ಅಂತರ, ಈ ಮಾಸ್ಕ್ ಹಾಕೋದು, ಅದೇ ರೀತಿ ಈ ರೀತಿಯಂತ ಕೆಲವೊಂದು ನಿಯಮಗಳಿದೆ, ಅದ್ರ ಅನ್ವಯ ಅವಕಾಶ ಕೊಡುವಂತ ಸಾಧ್ಯತೆ ಇದೆ. ಇನ್ನು ಹೋಟೆಲ್ಗಳಲ್ಲಿ ಸಾಮಾಜಿಕ ಅಂತರವನ್ನ ಅಂತ ಹೇಳಿದ್ರೆ ಇಷ್ಟು ದಿನ ಬರೀ ಪಾರ್ಸಲ್ ವ್ಯವಸ್ಥೆ ಏನಿತ್ತು ಅದನ್ನ ಇನ್ನು ಕುಳಿತುಕೊಂಡು ತಿನ್ನೋದಕ್ಕೂ ವ್ಯವಸ್ಥೆಯನ್ನ ಮಾಡುವಂತ ಸಾಧ್ಯತೆ, ಅದು ಕೂಡ ಸಾಮಾಜಿಕ ಅಂತರವನ್ನ ಕಾಯ್ದುಕೊಳ್ಬೇಕು ಅನ್ನುವಂಥದ್ದು. ಇನ್ನು ಆಟೋ, ಓಲಾ, ಊಬರ್ಗಳಿಗೂ ಕೂಡ ಷರತ್ತುಬದ್ಧ ಕಾರ್ಯಾಚರಣೆ ಅವಕಾಶವನ್ನು ಕೊಡಲಾಗಿದೆ. ಯಾಕಂತ ಹೇಳಿದ್ರೆ ಹೆಚ್ಚಿನ ಪ್ರಯಾಣಿಕರು ಇರಬಾರ್ದು, ಪೂಲಿಂಗ್ ವ್ಯವಸ್ಥೆಗೆ ಅವಕಾಶ ಕೊಡಬಾರ್ದು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಅದಕ್ಕೂ ಕೂಡ ಒಂದಷ್ಟು ಕಂಡೀಷನ್ಸ್ ಕೂಡ ಇದು ಮಾಡಲಾಗಿದೆ. ಇನ್ನು ಆ ಕ್ಷೌರಿಕ ಮತ್ತೆ ಡೆಂಟಲ್ ಕ್ಲಿನಿಕ್ ಗಳಿಗೆ ಅವಕಾಶ ಕೊಡುವಂತ ಸಾಧ್ಯತೆಗಳಿಗಂತೂ ತೀರಾ ಕಮ್ಮಿ ಇದೆ. ಯಾಕಂದ್ರೆ ಕ್ಲೋಸ್ ಸಂಪರ್ಕ ಬರೋದ್ರಿಂದಾಗಿ ಆ ಆ ಸಾಂಕ್ರಾಮಿಕತೆ ಹರಡಬಹುದು ಅನ್ನೋ ಕಾರಣಕ್ಕೆ ಅದಕ್ಕೆ ಅವಕಾಶ ಇರುವಂತ ಸಾಧ್ಯತೆಗಳು ಕಮ್ಮಿ. ಇನ್ನು ಮದುವೆ ಸಮಾರಂಭಗಳಿಗಂತೂ ಅವಕಾಶ ಕೊಡುವಂತ ಸಾಧ್ಯತೆಗಳಿದೆ, ಆದ್ರೆ ಅದು ಕೂಡ ಕಂಡೀಷನ್ అలాಗೆ ಇಷ್ಟೇ ಸೀಮಿತ ಸಂಖ್ಯೆಯಲ್ಲಿ ಪಾಲ್ಗೊಳ್ಬೇಕು, ಸಾಮಾಜಿಕ ಅಂತರ ಇರಬೇಕು, ಈ ರೀತಿಯಾದಂತಹ ವ್ಯವಸ್ಥೆಗಳನ್ನು ಒಳಗೊಂಡು ಮದುವೆ ಸಮಾರಂಭಗಳಿಗೆ, ಸಿನಿಮಾ ಥಿಯೇಟರ್ಗಳಿಗೆ, ಸಿನಿಮಾ ಥಿಯೇಟರ್ ಮತ್ತು ಮಾಲ್ಸ್ಗಳಿಗಂತೂ ಯಾವುದೇ ರೀತಿಯಲ್ಲಿ ಅವಕಾಶ ಕೊಡುವಂತ ಸಾಧ್ಯತೆಗಳು ತೀರಾ ಕಮ್ಮಿ. ಯಾಕಂತ ಹೇಳಿದ್ರೆ ಅದು ಕೂಡ ಸಾಮಾಜಿಕ ಸಂಪ ಅಂತರವನ್ನ ಕಾಯ್ದುಕೊಳ್ಬೇಕು ಅನ್ನೋಂತ ಏನೇ ಪ್ರಯತ್ನ ಮಾಡಿದ್ರು ಕೂಡ ಅದು ಆಗೋದಿಲ್ಲ. ಆ ಕಾರಣಕ್ಕೋಸ್ಕರ ಸಿನಿಮಾ ಥಿಯೇಟರ್ ಮಾಲ್ಸ್ ಗಳ ಬಗ್ಗೆ ಹೋಗಬಹುದು ಅನ್ನೋಂತ ನಿರೀಕ್ಷೆ ಇಟ್ಕೊಂಡಂತವ್ರು ಕೂಡ ಅದು ಒಂದಷ್ಟು ದಿನ ಪೋಸ್ಟ್ಪೋನ್ ಮಾಡುವಾಗ. ಇನ್ನು ನಿತ್ಯೋಪಯೋಗ ಅಂದ್ರೆ ಎಸೆನ್ಷಿಯಲ್ ಕಮಾಡಿಟೀಸ್ ಅಂತ ನಾವು ಕರಿತೀವಿ, ಆ ವಸ್ತುಗಳನ್ನ ಬಿಟ್ಟು ಬೇರೆ ವಸ್ತುಗಳನ್ನ ಬೇರೆ ಬೇರೆ ಇದಕ್ಕೆ ರಾಜ್ಯಗಳಿಗೆ ಕಳಿಸುವಂತ ವ್ಯವಸ್ಥೆ ಏನಿದೆ ಆ ಒಂದು ವ್ಯವಸ್ಥೆ ಇದೆ.
Okay
ನಮ್ಮ ಮಾರುಕಟ್ಟೆಗಳ ವಹಿವಾಟಿಗೂ ಕೂಡ ಅವಕಾಶ ಸಿಗುವಂತ ಸಾಧ್ಯತೆಗಳು ಕೂಡ ತೀರಾ ಡೌಟ್ ಇದೆ. ಹಾಗೆ ರಿಲ್ಯಾಕ್ಸೇಷನ್ ಅನ್ನ ಕೊಡ್ಬೇಕನ್ನುವಂತ ನಿಟ್ಟಿನಲ್ಲಿ ರಿಲ್ಯಾಕ್ಸೇಷನ್ ಕೊಡ್ಬೇಕನ್ನೋಂತ ನಿರ್ಧಾರವನ್ನು ಯಡಿಯೂರಪ್ಪನವರು ಮಾಡಿದರೆ ಅದನ್ನು ಕೂಡ ತೂಗಿ ಅಳೆದು ಅವರು ಕೆಲವೊಂದು ಮಾರ್ಗಸೂಚಿ ಈಗಾಗಲೇ ಪ್ರಕಟ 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 ಆಗುವಂತ ಸಾಧ್ಯತೆಗಳಿದೆ.
okay
ಅದ್ರ ಜೊತೆಗೆ ಒಂದಷ್ಟು ಅಂಶಗಳನ್ನು ಅಳವಡಿಕೆ ಮಾಡಲಾಗಿದೆ. ಬೆಂಗಳೂರಿನ ಮಟ್ಟಕ್ಕೆ ಬರೋದಾದ್ರೆ ಬೆಂಗಳೂರು ಇನ್ನೂ ಕೂಡ ರೆಡ್ ಝೋನ್ ಅಲ್ಲಿ ಇದೆ ಅನ್ನುವಂತ ಒಂದು ಮಾಹಿತಿನ ಯಡಿಯೂರಪ್ಪನವರು ಗಮನದಲ್ಲಿ ಇಟ್ಕೊಂಡು ರಿಲ್ಯಾಕ್ಸೇಷನ್ ಅನ್ನ ಯಾವುದೇ ರೀತಿಯಲ್ಲೂ ಕೂಡ ಜನರಿಗೆ ತೊಂದರೆ ಆಗಬಾರ್ದು, ಕೊರೋನಾದ ಸಾಂಕ್ರಾಮಿಕತೆ ಹರಡೋದಕ್ಕೆ ಅವಕಾಶ ನೀಡಿದಿರೋ ನಿಟ್ಟಿನಲ್ಲಿ ಒಂದಷ್ಟು ರಿಲ್ಯಾಕ್ಸೇಷನ್ ಕೊಡುವಂತ ವ್ಯವಸ್ಥೆಗಳನ್ನಂತೂ ಸರ್ಕಾರ ಮಾಡ್ಕೊಂಡಿದೆ.
fine
Sharmita.
fine thank you Thomas ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಮತ್ತಷ್ಟು ಮಾಹಿತಿ ಬ್ರೇಕ್ ಆದ್ಮೇಲೆ. Welcome back. B M T C ಸಿಬ್ಬಂದಿಗೆ ಕರ್ತವ್ಯಕ್ಕೆ ಹಾಜರಾಗಿ ಅಂತ ಸೂಚನೆಯನ್ನು ನೀಡಲಾಗಿದೆ. ಕರ್ತವ್ಯಕ್ಕೆ ಹಾಜರಾಗೋದಕ್ಕೆ ವೈದ್ಯಕೀಯ ಪ್ರಮಾಣ ಪತ್ರ ಕಡ್ಡಾಯ ಅಂತ ಇಲಾಖೆ ಹೇಳಿದೆ. ಹಂಗಾಗಿ ಈಗ ಸಿಬ್ಬಂದಿ ಕೆಲಸಕ್ಕೆ ಹಾಜರಾಗಬೇಕು ಅಂತಂದ್ರೆ ಮೆಡಿಕಲ್ ಸರ್ಟಿಫಿಕೇಟ್ ತರಬೇಕು. ಗುಂಪು ಸೇರ್ಬಿಟ್ಟಿದ್ದಾರೆ, ನಮಗೂ ವೈದ್ಯಕೀಯ ಪ್ರಮಾಣ ಪತ್ರ ಬೇಕು ಬೇಕು ಅಂತ ಹೇಳಿ ಕೆಂಗೇರಿ ಬಸ್ ನಿಲ್ದಾಣದಲ್ಲಿ ಗುಂಪು ಸೇರಿದ್ದಾರೆ ಬಿಎಂಟಿಸಿ ಸಿಬ್ಬಂದಿ. ಅಲ್ಲಿ ಸಾಮಾಜಿಕ ಅಂತರವೂ ಇಲ್ಲ, ಮಾಸ್ಕ್ ಕೂಡ ಹಾಕಿಲ್ವಂತೆ. ನಾಲ್ಕು ದಿನದಿಂದ ವೈದ್ಯಕೀಯ ಪ್ರಮಾಣ ಪತ್ರಕ್ಕಾಗಿ ಕಾಯ್ತಾ ಇದ್ದಾರೆ ಸಿಬ್ಬಂದಿ.
ಶಾಂತಿನಗರ, ಜಯನಗರ, ಕೆಂಗೇರಿ ಬಸ್ ಡಿಪೋದಲ್ಲಿ ಮೆಡಿಕಲ್ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ ಆರೋಗ್ಯ ಇಲಾಖೆ ಸಿಬ್ಬಂದಿ. ಬಟ್ ಇಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸಮಸ್ಯೆ ಆದ್ರೆ ಹಂಗಾದ್ರೆ ಯಾರು ಹೊಣೆ ಆಗ್ತಾರೆ? ಈಗ ನೋಡಿ, ಬಿಎಂಟಿಸಿ ಸಿಬ್ಬಂದಿ ಒಬ್ರಿಗೇನಾದ್ರೂ ಈ ಸೋಂಕು ತಗುಲ್ತು ಅಂತ ಇಟ್ಕೊಳ್ಳಿ, ಆ ಬಸ್ಸಲ್ಲಿ ನೂರಾರು ಜನ ಪ್ರಯಾಣ ಮಾಡ್ತಾರೆ ದಿನನಿತ್ಯ, ಅವ್ರಿಗೆಲ್ಲ ಸಮಸ್ಯೆಗಳಾಗುತ್ತೆ. ಸೊ ಹಿಂಗಾಗಿ ಇವಾಗ ನೋಡಿ ಅಲ್ಲಿ ದೃಶ್ಯದಲ್ಲಿ ತೋರಿಸ್ತಾ ಇದೀವಿ, ಮಾಸ್ಕ್ ಯಾರು ಹಾಕ್ದಂಗ್ ಕಾಣಿಸ್ತಾ ಇಲ್ಲ ಅಲ್ಲಿ ಕಣ್ಣಿಗೆ. ಆಮೇಲೆ ಸೋಷಿಯಲ್ ಡಿಸ್ಟೆನ್ಸ್ ಅನ್ನೋದು ಅದಂತೂ ಗೊತ್ತೇ ಇಲ್ಲ ಅನ್ನೋ ತರ ಅಲ್ಲಿ ಸಿಬ್ಬಂದಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಮತ್ತೆ ಇಲ್ಲಿ ಅಧಿಕಾರಿಗಳು ಅಷ್ಟೇ, ಅದ್ ಯಾಕೆ ಇಷ್ಟೊಂದು ರಶ್ ಮಾಡ್ಕೊಂಡಿದ್ದಾರೆ, ಏನ್ ಸಮಸ್ಯೆ ಆಗ್ತಿದೆಯೋ ಗೊತ್ತಿಲ್ಲ. ಒಟ್ನಲ್ಲಿ ಮೆಡಿಕಲ್ ಸರ್ಟಿಫಿಕೇಟ್ ಬೇಕು ಅಂತ ಬಿ ಎಂ ಟಿ ಸಿ ಸಿಬ್ಬಂದಿ ಹೋಗಿದ್ದಾರೆ. ಯಾಕಂದ್ರೆ ಇಲಾಖೆನೇ ಹೇಳ್ಬಿಟ್ಟಿದೆ ನೀವು ಕರ್ತವ್ಯಕ್ಕೆ ಹಾಜರಾಗಬೇಕು, ಮತ್ತೆ ಹಾಜರಾಗಬೇಕು ಅಂತಂದ್ರೆ ವೈದ್ಯಕೀಯ ಪ್ರಮಾಣ ಪತ್ರ ಕಡ್ಡಾಯ, ತಗೊಂಡು ಬನ್ನಿ ಅಂತ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಗಂಗಾಧರ್. ಗಂಗಾಧರ್, ಅಲ್ಲಿ ಸಿಬ್ಬಂದಿ ಹೆಂಗ್ ನಿಂತ್ಕೊಂಡಿದ್ದಾರೆ ಅಂದ್ರೆ ಒಬ್ರಿಗೆ ಅಲ್ಲಿ ಸೋಂಕಿದ್ರು ಕೂಡ ಎಲ್ರಿಗೂ ಸ್ಪ್ರೆಡ್ ಆಗುವಂತ ಚಾನ್ಸಸ್ ಇದೆ. ಈಗ ಅರಿವಿನ ಅಗತ್ಯತೆ ಅಂತೂ ಬೇಕಾಗಿಲ್ಲ, ಹಳ್ಳಿ ಹಳ್ಳಿಗೂ ಜನರಿಗೆ ಗೊತ್ತಾಗ್ಬಿಟ್ಟಿದೆ ಕೊರೋನಾ ಹೆಂಗ್ ಸ್ಪ್ರೆಡ್ ಆಗುತ್ತೆ, ನಾವ್ ಏನೆಲ್ಲ ಮಾರ್ಗಸೂಚಿಯನ್ನ ಫಾಲೋ ಮಾಡ್ಬೇಕು ಅಂತ. ಬಟ್ ಇಲ್ಲೇನ್ ಸಮಸ್ಯೆ ಆಗ್ತಿದೆ, ಆರೋಗ್ಯ ಇಲಾಖೆ ಸಿಬ್ಬಂದಿ ಏನ್ ಎಡವಟ್ ಮಾಡ್ಕೊಂಡಿದ್ದಾರೆ?
ಎಸ್ ಶರ್ಮಿತಾ, ಇನ್ನು ಜನಸಾಮಾನ್ಯರಿಗೆ ಬುದ್ಧಿ ಹೇಳ್ಬೇಕಾದಂತಹ ಬಿ ಎಂ ಟಿ ಸಿ ಅಧಿಕ ಅಧಿಕಾರಿಗಳು ಅವರ ಸಿಬ್ಬಂದಿ ಏನಿದ್ದಾರೆ, ಇನ್ನು ಪ್ರತಿನಿತ್ಯ ಈಗ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಜನಸಾಮಾನ್ಯ ಬಸ್ ಅಂತ ಹತ್ತಬೇಕಾದ್ರೆ ಅವ್ರಿಗೆಲ್ಲ ಕೂಡ ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಅವರೇ ಅರಿವು ಮೂಡಿಸ್ಬೇಕಾಗುತ್ತೆ, ಜಾಗೃತಿ ಮೂಡಿಸ್ಬೇಕಾಗುತ್ತೆ. ಆದ್ರೆ ಇಂತಹ ಸಂದರ್ಭದಲ್ಲಿ ಇವರೇ ಈ ರೀತಿ ಜನ ಆ ಸಾಮಾಜಿಕ ಅಂತರ ಇಲ್ಲದೆ, ಸರಿಯಾದ ಮಾಸ್ಕ್ ಬಳಕೆ ಇಲ್ಲದೆ, ಸ್ಯಾನಿಟೈಸರ್ ಇಲ್ಲದೆ ಗುಂಪು ಸೇರ್ಕೊಂಡು ಮೆಡಿಕಲ್ ಸರ್ಟಿಫಿಕೇಟ್ ಆಗಿ ಈ ತರ ಗುಂಪು ಸೇರುವಂತದ್ದು ನಿಜಕ್ಕೂ ಕೂಡ ದುರದೃಷ್ಟಕರ ಅಂತಾನೆ ಹೇಳ್ಬೋದು. ಅಂದ್ರೆ ಕಳೆದ ನಾಲ್ಕು ದಿನಗಳಿಂದ ಇದೇ ರೀತಿಯ ಅಂದ್ರೆ ಕೆಂಗೇರಿ ಡಿಪೋ ಮತ್ತೆ ಜಯನಗರ ಮತ್ತೆ ಶಾಂತಿನಗರ ಈ ಡಿಪೋದಲ್ಲಿ ಮಾತ್ರ ಮೆಡಿಕಲ್ ಸರ್ಟಿಫಿಕೇಟ್ ಗಳನ್ನ ಆ ಸಿಬ್ಬಂದಿಯ ಕೊಡ್ತಾ ಇರುವಂತದ್ದು. ಏನಂದ್ರೆ ಹದಿನೆಂಟನೇ ತಾರೀಕು ಕಳೆದ ಬಳಿಕ ಎಲ್ಲಾ ಕೂಡ ಬಿ ಎಂ ಟಿ ಸಿಯ ಸಿಬ್ಬಂದಿಗಳೆಲ್ಲರೂ ಕೂಡ ಕರ್ತವ್ಯಕ್ಕೆ ಹಾಜರಾಗಬೇಕು ಅಂತ ಒಂದು ಸೂಚನೆಯನ್ನ ಹಿರಿಯ ಅಧಿಕಾರಿಗಳು ಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಅದ್ರ ಜೊತೆಗೆ ಎಲ್ಲರೂ ಕೂಡ ಮೆಡಿಕಲ್ ಸರ್ಟಿಫಿಕೇಟ್ ಕಂಪಲ್ಸರಿ ಅವ್ರು ತೆಗೆದುಕೊಂಡಿರ್ಬೇಕು, ಅಂತವ್ರ ಅಂತವ್ರು ಬಂದ್ರೆ ಮಾತ್ರ ಬಸ್ಸಲ್ಲಿ ಹತ್ತೋದು ಮತ್ತೆ ಅವರೆಲ್ಲ ಕೆಲಸದಲ್ಲಿ ಇರ್ಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಕಡಾಖಂಡಿತವಾಗಿ ಅಧಿಕಾರಿಗಳು ಹೇಳಿದ್ರು. ಹೀಗಾಗಿ ಇವರು ಒಂದು ಮೆಡಿಕಲ್ ಸರ್ಟಿಫಿಕೇಟ್ ಏನ್ ಸೂಚನೆಯನ್ನ ಕೊಟ್ಟಿದ್ರು. ಹೀಗಾಗಿ ಮೆಡಿಕಲ್ ಸರ್ಟಿಫಿಕೇಟ್ ತೆಗೆದುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಎರಡು ಮೂರು ದಿನಗಳಿಂದ ಇದೇ ರೀತಿ ಆ ಕೆಂಗೇರಿ ಡಿಪೋ ಡಿಪೋ ಏನಿದೆ ಆ ಡಿಪೋದಲ್ಲಿ ಎಲ್ಲ ಕೂಡ ಮುಗಿಬಿದ್ದು ನಾವು ತಾವೊಂದು ನಾವೊಂದು ತಗೋಬೇಕು ಅನ್ನೋ ನಿಟ್ಟಿನಲ್ಲಿ ಇವರೆಲ್ಲರೂ ಕೂಡ ಈ ರೀತಿ ಗುಂಪಾಗಿ ಸೇರ್ಕೊಂಡು ಅಲ್ಲಿ ಒಂದು ಸಮಸ್ಯೆನ ಇದು ಮಾಡ್ಕೊಂಡಿರುವಂತದ್ದು. ಒಂದು ಪ್ರಶ್ನೆ ಕಾಡೋದೇನಂದ್ರೆ ಅಲ್ಲಿ ಈ ರೀತಿ ಗುಂಪಾಗಿ ಸೇರ್ಕೊಂಡಿದ್ದಾರೆ, ಸರಿಯಾದ ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಳದೆ ಅಧಿಕಾರಿಗಳು ಕೂಡ ಯಾರು ಇಲ್ಲ ಅಲ್ಲಿ. ಒಂದ್ ವೇಳೆ ಸಮಸ್ಯೆ ಅಲ್ಲ ಆದ್ರೆ ಯಾರಿಗಾದ್ರೂ ಕೊರೋನಾ ಸೋಂಕು ತಗುಲಿದ್ರೆ ಇದಕ್ಕೆ ಯಾರು ಹೊಣೆ ಅನ್ನೋದು ಕೂಡ ಒಂದು ಪ್ರಶ್ನೆ ಆಗಿ ಮಾಡುವಂತದ್ದು. ಇದ್ರ ಬಗ್ಗೆ ಅಧಿಕಾರಿಗಳು ಕೂಡ ಎಚ್ಚೆತ್ಕೊಳ್ಬೇಕಾಗಿತ್ತು. ಈ ರೀತಿ ಮಾಡ್ಬೇಕಾಗತ್ತ ಅಂದ್ರೆ ಏನು, ಇವರಿಗೆ ಮೆಡಿಕಲ್ ಸರ್ಟಿಫಿಕೇಟ್ ಅನ್ನು ಕೊಟ್ಟಿದ್ರು, ಕೊಡ್ಬೇಕು ತಗೊಂಡ್ಬರ್ಬೇಕು ಅಂತ ಮೊದಲಿಗೆ ಅಧಿಕಾರಿಗಳು ಏನ್ ಹೇಳಿದ್ರು ಆ ಸಂದರ್ಭದಲ್ಲಿ ಇವ್ರಿಗೆ ಎಲ್ಲ ಕೂಡ ಅಲ್ಲಿ ಒಂದು ವ್ಯವಸ್ಥೆಯನ್ನ ಮಾಡ್ಬೇಕಾಗುತ್ತೆ. ಅಲ್ಲಿ ಮೆಡಿಕಲ್ ಸರ್ಟಿಫಿಕೇಟ್ ಅವ್ರಿಗೆ ಎಲ್ಲರೂ ಕೂಡ ಕ್ಯೂ ಸಿಸ್ಟಮ್ ಅನ್ನ ಮಾಡಿ ಎಲ್ಲರಿಗೂ ಅವ್ರಿಗೂ ಒಂದು ಸೋಷಿಯಲ್ ಡಿಸ್ಟೆನ್ಸ್ ಅಲ್ಲಿ ಬಂದು ಅವ್ರು ತೆಗೆದುಕೊಬೇಕು ಅನ್ನೋದು ಕೂಡ ಹಿರಿಯ ಅಧಿಕಾರಿಗಳು ಕೂಡ ಅದೆಲ್ಲ ಮಾಡ್ಬೇಕಾಗಿತ್ತು. ಬಟ್ ಯಾಕೆ ಈ ರೀತಿ ಮಾಡಿರೋದು ಕೂಡ ಪ್ರಶ್ನೆ ಆಗಿರುವಂತದ್ದು Sharmita Shetty.
Fine, thank you Gangadhar Bagata ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಮತ್ತಷ್ಟು ಮಾಹಿತಿ ಬ್ರೇಕ್ ಆದ್ಮೇಲೆ. ಲಾಕ್ಡೌನ್ನಿಂದ ಕಾರ್ಮಿಕರ ಬದುಕು ಅತಂತ್ರವಾಗ್ಬಿಟ್ಟಿದೆ. ಬೆಳಗಾವಿಯ ಇನ್ನೂರಕ್ಕೂ ಹೆಚ್ಚು ಕಾರ್ಮಿಕರು ಗೋಳಾಟವನ್ನ ಮಾಡ್ತಾ ಇದ್ದಾರೆ. ಕಾರ್ಮಿಕರಿಗೆ ಮಾಹಿತಿ ನೀಡದೆ ಕಾರ್ಖಾನೆಯನ್ನ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ. ಇದರಿಂದ ಪರದಾಟವನ್ನ ಮಾಡ್ತಾ ಇದ್ದಾರೆ. ಅತಂತ್ರದ ಬದುಕಾಗಿದೆ ಕಾರ್ಮಿಕರದ್ದು. ಹೇಳ್ದೆ ಕೇಳದೆ ಆಟೋಮೊಬೈಲ್ ತಯಾರಿಕೆ ಕಾರ್ಖಾನೆ ಕ್ಲೋಸ್ ಮಾಡಿದ್ದಾರೆ. ಕಾರ್ಮಿಕರಿಗೆ ಸಂಬಳವನ್ನು ಕೂಡ ಪಾವತಿ ಮಾಡಿಲ್ವಂತೆ. ಕಾರ್ಖಾನೆ ಮುಚ್ಚಿದ್ರಿಂದ ಕಾರ್ಮಿಕರು ಬೀದಿ ಪಾಲಾಗಿದ್ದಾರೆ. ಇದೀಗ ನ್ಯಾಯ ಕೊಡಿಸಿ ನಮ್ಗೆ ಅಂತ ನ್ಯಾಯಕ್ಕೋಸ್ಕರ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಕಾರ್ಮಿಕರು ಧರಣಿಯನ್ನ ಮಾಡ್ತಾ ಇದ್ದಾರೆ. ಸಭೆಗೂ ಬರದೆ ಕಾರ್ಖಾನೆ ಮಾಲೀಕರಿಗೂ ನಿರ್ಲಕ್ಷ್ಯವನ್ನ ಮಾಡಿದಾರಂತೆ. ಮುಂದಿನ ಸಭೆಗೆ ಹಾಜರಾಗುವಂತೆ ಮಾಲೀಕರಿಗೆ ಇದೀಗ ಜಿಲ್ಲಾಡಳಿತ ನೋಟಿಸ್ ಇಶ್ಯೂ ಮಾಡಿದೆ.
ನಾಲ್ಕು ತಾರೀಕ್ದಾಗ ಒಂದು ವಾರ ಕೆಲಸ ಮಾಡಿದ್ದಾರೆ. ಒಂದು ವಾರ ಕೆಲಸ ಆದ ಬಳಿಕ ಮತ್ತೆ ಆಮೇಲೆ lockdown ಮಾಡಿದ್ದಾರೆ. ಒಂದು ವಾರದ ಬಳಿಕ ಹನ್ನೊಂದು ತಾರೀಕು ಮುಂದೆ lockdown ಮಾಡಿದ್ದಾರೆ. ಶನಿವಾರ ದಿವಸ ಅಂದ್ರೆ ನಾವು ಡ್ಯೂಟಿ ಮುಗಿಸ್ಕೊಂಡು ಹೋಗೋ ಟೈಮ್ದಾಗ ಅಂದ್ರೆ ಸಾಯಂಕಾಲ ಐದುವರೆಗೆ ಅಂದ್ರೆ ಅವ್ರು lockdown ಮಾಡಿದ್ದಾರೆ. ಏನು ಹೇಳಿದ್ರು ನಮ್ಗೆ ಅವ್ರು ನೋಟಿಸ್ ಅಷ್ಟು ಹಚ್ಚಿದಾರೆ ಗೇಟ್ ಮ್ಯಾಗ ಅವ್ರು. lockdown ಏನು ನಮ್ಗೆ ಏನೂ ಹೇಳಿಲ್ಲ ಅವ್ರು. ಫೈನಾನ್ಸ್ ಪ್ರಾಬ್ಲಮ್ ರೀ, ಮತ್ತು ವರ್ಕರ್ ಎರಡು ಮೂರು ತಾಸು ಕೆಲಸ ಮಾಡ್ತಾರೆ ರೀ, ವರ್ಕರ್ ನೆಟ್ ಕೆಲಸ ಮಾಡಂಗಿಲ್ಲಲ್ಲ ಅಂತೇಳಿ ನಮ್ಮ ಮ್ಯಾಗ ಇದಾಗಿ lockdown ಮಾಡಿದ್ದಾರೆ. ಆ ಕಂಪ್ನಿ ಪೂ ಎರಡು ಯೂನಿಟ್ ಅದಾವ ರೀ, ಎರಡು ಯೂನಿಟ್ ಬಂದ್ ಮಾಡಿದ್ದಾರೆ.
ಮೊದಲೇ ಒಟ್ಟು ಏನೂ ಹೇಳಿಲ್ಲ ರೀ ಅವ. ಎಲ್ಲ ಕೆಲಸ ಮಾಡಿಸ್ಕೊಂಡನ್ರಿ. ಡೈರೆಕ್ಟ್ ಒಂದು ಕಂಟೈನರ್ ಐತ್ರಲ್ಲ, ಕಂಟೈನರ್ ಲೋಡಿಂಗ್ ಮಾಡ್ಕೊಂಡು ನಮ್ಮೆಲ್ಲ ಹೊರಗೆ ಹಾಕ್ಯಾರ, ಇದನ್ನ ಮಾಡ್ಯಾನ ರೀ, ಬಂದ್ ಮಾಡ್ಯಾನ. ಈಗ ಪೇಮೆಂಟ್ ಕೊಟ್ಟಿಲ್ಲ ಎರಡು ತಿಂಗಳು ಆತ್ರಿ ಅವ್ನು ಪೇಮೆಂಟ್ ಕೊಟ್ಟಿಲ್ಲ. ಮತ್ತು ಈಗ ಎಲ್ಲರೂ ವರ್ಕರ್ಗಳೆಲ್ಲ ಖಾಲಿನ ರೀ. ಮತ್ತು ಈಗ ಹೊಟ್ಟೆಗೆ ಏನು ಮಾಡಿದ್ರು ಎಲ್ಲರೂ ವರ್ಕರ್ಗಳು? ಇಲ್ಲ, ಇನ್ನೇನು ಮಂದಿ ಎಪ್ಪತ್ತ್ಮೂರು ಮಂದಿ ಸರ್, ಎಪ್ಪತ್ತ್ಮೂರು ಮಂದಿ ಅದಾರೆ ರೀ. ಮತ್ತು ಇವ್ರು ಎಪ್ಪತ್ತ್ಮೂರು ಮಂದಿ ಅಂದ್ರೆ ಭಾಳ ನಮಗೆ ಮೊದ್ಲು ಬಡತನ ಅವರೆಲ್ಲ. ನಮ್ಮ ಇಲ್ಲೇ ಇವ್ರು ನಂಬ್ಕೊಂಡು ನಾವು ಬದುಕಿದೆವು, ಇವರು ನಮಗೆ ಮೋಸ ಮಾಡ್ಯಾರೆಲ್ಲ.
ಗೋವಾ ಮೂಲಕ ಅಕ್ರಮವಾಗಿ ಬಂದಿದ್ದಾರೆ ಮೂವತ್ತು ವಲಸೆ ಕಾರ್ಮಿಕರು. ಮುನ್ನೂರು ಕಿಲೋಮೀಟರ್ ಕಾಲ್ನಡಿಗೆಯಲ್ಲೇ ಬಂದಿದ್ದಾರೆ ಹೊರ ರಾಜ್ಯದವರು. ಎಲ್ಲರ ಕಣ್ತಪ್ಪಿಸಿ ಬಂದವರು ಕೊನೆಗೆ ಗ್ರಾಮಸ್ಥರ ಕೈಯಲ್ಲಿ ಲಾಕ್ ಆಗ್ಬಿಟ್ಟಿದ್ದಾರೆ. ಗೋವಾ ಮೂಲಕ ಅಕ್ರಮವಾಗಿ ಈಗ ಮೂವತ್ತು ಜನ ಬಂದಿರೋದು. ಇವರು ಮುನ್ನೂರು ಕಿಲೋಮೀಟರ್ ಕಾಲ್ನಡಿಗೆಯಲ್ಲೇ ಬಂದಿದ್ದಾರೆ ಮೂವತ್ತು ಮಂದಿ ಹೊರ ರಾಜ್ಯದವರು. ಈಗ ಛತ್ತೀಸ್ಗಢ, ಮಧ್ಯಪ್ರದೇಶ ಮೂಲದ ಮೂವತ್ತು ಜನ ವಲಸೆ ಕಾರ್ಮಿಕರು ಇವರೆಲ್ಲ. ಕವಟಗೊಪ್ಪ ಹಾಗೇನೆ ಸಂಕ್ರಟ್ಟಿ ಗ್ರಾಮದ ಮಧ್ಯೆ ತಡೆ ಹಿಡಿದಿದ್ದಾರೆ ಗ್ರಾಮಸ್ಥರು. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕವಟಗೊಪ್ಪ ಹಾಗೇನೆ ಸಂಕ್ರಟ್ಟಿ ಗ್ರಾಮದ ಮಧ್ಯದಲ್ಲಿ ಇವರು ಬರ್ತಾ ಇದ್ದದನ್ನ ಸ್ಥಳೀಯರು ಗಮನಿಸಿದ್ದಾರೆ. ತಕ್ಷಣ ಅಥಣಿ ತಹಶೀಲ್ದಾರ್ ದುಂಡಪ್ಪ ಕೋರ್ಮಾಗೆ ಮಾಹಿತಿ ಕೊಟ್ಟಿದ್ದಾರೆ ಜನ. ಈಗ ಸ್ಥಳಕ್ಕೆ ತಹಶೀಲ್ದಾರ್ ಭೇಟಿ ಕೊಟ್ಟಿದ್ದಾರೆ. ಪರಿಶೀಲನೆ ಮಾಡಿದಾಗ ಗೊತ್ತಾಗಿದೆ ಅವರಿಗೆ ಮೂವತ್ತು ಜನ ಹೌದು ಈ ತರ ಎಲ್ಲ ಹೋಗ್ತಾ ಇದ್ರು, ಕಾಲ್ನಡಿಗೆಯಲ್ಲೇ ಹೋಗ್ತಾ ಇದ್ರು ಅಂತ. ಸದ್ಯಕ್ಕೆ ಕ್ವಾರಂಟೈನ್ಗೆ ವ್ಯವಸ್ಥೆ ಮಾಡುವಂತ ಚಾನ್ಸಸ್ ಇದೆ ಅಂತ ಮಾಹಿತಿ ಸಿಗ್ತಾ ಇರೋದು. ಇದು ಸದ್ಯದ ನ್ಯೂಸ್ ಅಪ್ಡೇಟ್. ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.